ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೂ ಪರಾತ್ಪರನು, ಸರ್ವಶಕ್ತನು, ಜೀವಸ್ವರೂಪನಾದ ದೇವರಿಂದ ಸಮಾಧಾನವೂ ಸಂತೋಷವೂ ಕೃಪೆಯೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾನು ಒಂದು ವಿಶೇಷವಾದ ಕುರಿತು ನಿಮ್ಮೊಂದಿಗೆ ಆ, ಮಾತಾಡಬೇಕೆಂಬುದಾಗಿ, ತಿಳಿಸಬೇಕೆಂಬುದಾಗಿ ಬಯಸಿ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾ ಇದ್ದೇನೆ. ಆ, ನಿಮ್ಮಲ್ಲಿ ಅನೇಕ ಜನರಿಗೆ ಗೊತ್ತು, ನಾನು ನಿಮ್ಮ ಸಹೋದರನಾದಂಥ ಪಾಸ್ಟರ್ ಜಾನ್ ಶಮೈನ್. ನಾನು ರಾಜನಗುಂಟೆಯ ಪ್ರಾಂತದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದೇವೆ. ಅನೇಕ ಊಹಾಪೋಹಗಳು ಮಾತ್ರವಲ್ಲದೆ ಅನೇಕ ಆ, ಸಂಗತಿಗಳು ಜನರು ಹೊರಗಡೆ ಹಬ್ಬಿಸ್ತಾ ಇರುವಂಥದ್ದು ಆ, ನಮಗೆ ಈಗೆಲ್ಲ ಮೊದಲಿಂದಲೂ ಚೆನ್ನಾಗಿ ಗೊತ್ತಿದೆ. ಆದರೆ ನಾವು ವಿಶೇಷವಾಗಿ ಒಂದು ಕಾರ್ಯವನ್ನ ನಾವು ಕರ್ನಾಟಕದಲ್ಲಿ ಮಾತ್ರವಲ್ಲದೆ ದೇಶದ ನಾನಾ ಭಾಗಗಳಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ಪರ್ಸಿಕ್ಯೂಷನ್ಸ್, ದೇವ ಜನರಿಗೆ, ದೇವರ ಸೇವಕರುಗಳಿಗೆ ಹಿಂಸೆಗಳಾಗುತ್ತೋ, ನಮ್ಮ ಗಮನಕ್ಕೆ ಬಂದಾಗ ಅಥವಾ ನನ್ನ ಗಮನಕ್ಕೆ ಬಂದಾಗ ನಾನು ಸ್ಪಾಟ್ಗೆ ಹೋಗುವಂಥದ್ದು ನನ್ನ ಅಭ್ಯಾಸ. ಸ್ಪಾಟ್ಗೆ ಹೋಗಿ ಅಲ್ಲಿ ದೇವ ಜನರ ಜೊತೆ ನಿಂತು, ದೇವ ಸೇವಕರ ಜೊತೆ ನಿಂತು, ದೇವ ಮಕ್ಕಳ ಜೊತೆ ನಿಂತು ಅವರನ್ನ ಧೈರ್ಯಪಡಿಸಿ ಕಾನೂನಾತ್ಮಕವಾಗಿ ಅವರಿಗೆ ಏನೇನು ಸಹಾಯಗಳು ಮಾಡಬೇಕೋ, ಯಾವ ರೀತಿ ಸಹಾಯಗಳನ್ನ ಕಾನೂನಾತ್ಮಕವಾಗಿ ಮಾಡಬೇಕೋ ಅದನ್ನು ಮಾಡಿ ಬರ್ತೇವೆ. ಇದು ನನಗಿರ್ತಕ್ಕಂಥ ದಾಹ, ಮಾತ್ರವಲ್ಲದೆ ನನಗಿರ್ತಕ್ಕಂಥ ಭಾರ. ಯಾಕೆ ನನಗೆ ಈ ಭಾರ ಬಂತು, ಯಾಕೆ ಹಿಂಸೆಗಳಲ್ಲಿ ಇರ್ತಕ್ಕಂಥ ದೇವ ಜನರ ಜೊತೆ ನಿಂತ್ಕೊಳ್ಳುವುದಕ್ಕೆ ನನಗೆ ದೇವರು ಭಾರವನ್ನು ಕೊಟ್ಟರು ಅಂತ ನೋಡುವಾಗ, ಪ್ರಿಯ ದೇವಜನ, ನಾನೇ ಖುದ್ದಾಗಿ ಹಿಂಸೆಗಳಲ್ಲಿ ಹಾದು ಹೋಗಿರೋದ್ರಿಂದ, ನಾನು ಬೆಂಗಳೂರು ಪಟ್ಟಣದಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಕರ್ತನ ಸೇವೆಯನ್ನು ಮಾಡಿದ ಮೇಲೆ ದೇವರು ನನಗೆ ರಾಜನಗುಂಟೆ ಅನ್ನುವಂಥ ಪ್ರದೇಶದಲ್ಲಿ ದೇವರ ಸೇವೆಯನ್ನು ಮಾಡಲಿಕ್ಕೆ ದೇವರು ಪ್ರೇರೇಪಿಸ್ತಾರೆ. ಪ್ರೇರೇಪಿಸಿದಾಗ ನಾನು ಅಲ್ಲಿ ರಿಸೈನ್ ಮಾಡಿ ಬರ್ತೇನೆ. ಏಕಾಏಕಿ ರಾಜನಗುಂಟೆಗೆ ಸೇವೆಗೆ ಬರಲಿಲ್ಲ ಅಥವಾ ಯಾರೋ ಕರೆದ್ರು ಅಂತ ಬರಲಿಲ್ಲ. ಹನ್ನೊಂದು ವರ್ಷಗಳ ಕಾಲ ಅಲ್ಲಿ ಒಂದು ಸಂಸ್ಥೆಯ ಅಧೀನದಲ್ಲಿದ್ದು ಸೇವೆಯನ್ನು ಮಾಡಿ, ಅಲ್ಲಿ ದೇವರು ನನ್ನ ಜೊತೆ ಮಾತಾಡಿದ್ರಿಂದ, ದೇವರು ನನ್ನೊಟ್ಟಿಗೆ ಪ್ರತ್ಯೇಕವಾಗಿ ಮಾತನಾಡಿದ್ರಿಂದ ನಾನು ರಿಸೈನ್ ಮಾಡಿ ಬಂದಿದ್ದು. ರಿಸೈನ್ ಮಾಡಿ ಬಂದು ಕರ್ತನ ಸೇವೆಯನ್ನು ಇಲ್ಲಿ ಆರಂಭಿಸಿದೆ. ಇಲ್ಲಿ ಆರಂಭಿಸಿದಾಗ ಅನೇಕ ಹಿಂಸೆಗಳನ್ನ ಅನುಭವಿಸಬೇಕಾಯ್ತು, ಅನೇಕ ಪರಿಶ್ರಮಗಳನ್ನ ಅನುಭವಿಸಬೇಕಾಯ್ತು, ಅನೇಕ ಕೇಸುಗಳು ನನ್ನ ಮೇಲೆ ಹಾಕಲ್ಪಟ್ಟವು. ಯಾವ ಕೇಸ್ಗಳು ಅಂತಂದ್ರೆ ಮತಾಂತರ ಮಾಡ್ತಿದ್ದಾರೆ ಎಂಬಂಥ ಕೇಸ್ಗಳು. ಇವೆಲ್ಲವುಗಳನ್ನ ಜಯಿಸಿ ಕರ್ತನ ಕೃಪೆಯಿಂದ ನಾನು ಮೇಲ್ ಬಂದೆ. ಹೇಗೆ ಮೇಲ್ ಬಂದನೋ, ದೇವ್ರು ನನಗೆ ಏನೇನು ಸಹಾಯಗಳನ್ನ ಮಾಡಿದ್ನೋ, ಯಾವ ರೀತಿ ನನಗೆ ಆಲೋಚನೆಗಳು ಕೊಟ್ಟು ಜಯಿಸ್ಕೊಂಡು ಬರೋದಕ್ಕೆ ದೇವ್ರ ಕೃಪೆ ಕೊಟ್ಟರೋ, ಅದನ್ನ ಇವತ್ತು ಕರ್ನಾಟಕದ ಎಲ್ಲ ಭಾಗಗಳಲ್ಲಿ, ದೇಶದ ನಾನಾ ಭಾಗಗಳಲ್ಲಿ ಪ್ರಯಾಣ ಮಾಡಿ ಅವರೊಂದಿಗೆ ನಿಂತು ಸ- ಅವರ ಜೊತೆಯಲ್ಲಿ ನಿಲ್ಲುವುದಕ್ಕೆ, ಆ ಸೇವಕರ ಜೊತೆ ನಿಲ್ಲೋದಕ್ಕೆ ನಾನು ಪ್ರಯಾಣ ಮಾಡ್ತಾ ಇದ್ದೇನೆ. ತುಂಬ ಜನರಿಗೆ ಒಂದು ಪ್ರಶ್ನೆ, ಪಾಸ್ಟರ್ ಜಾನ್ ಶಮೈನ್ ಅವರಿಗೆ ಯಾವ ಲಾಭ ಇಲ್ಲದೆ ಹೆಂಗೆ ಹೋಗ್ತಾರೆ? ಕೆಲವರು ಆ, ಕಳ್ಳರು, ಮೋಸಗಾರರು, ವಂಚನೆಗಾರರು, ಸುಳ್ಳುಗಾರರು, ಮಾತ್ರವಲ್ಲದೆ ತಂದಿಕ್ಕೆ ತಮಾಷೆ ಮಾಡುವಂಥವರು, ಏನು ಸೇವೆ ಇಲ್ಲದೆ ಹೋದರೂ ಕೂಡ ಸೇವೆ ಇದೆ ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುವವರು, ಮಾತ್ರವಲ್ಲದೆ ಏನು ಏನೋ ಮಾಡದೆ ಹೋದರೂ ಕೂಡ ಏನೋ ದೊಡ್ಡದಾಗಿ ಮಾಡಿಬಿಟ್ಟಿದೀವಿ ಅಂತ ಜನರ ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಕೊಚ್ಚಿಕೊಳ್ಳುವಂಥವರು ಕೆಲವರಿದ್ದಾರೆ. ಸೊ ಅಂಥವರಿಗೆ ನಾನು ಯಾವತ್ತೂ ರಿಯಾಕ್ಟ್ ಆಗೋದು ಇಲ್ಲ. ಈ ವಿಡಿಯೋವನ್ನ ಕೂಡ ಅದಕ್ಕೆ ರಿಯಾಕ್ಟ್ ಆಗಿ ಕ ನಾನು ಕಳಿಸ್ತಾ ಇಲ್ಲ. ಆದರೆ ಯಾಕೆ ಈ ಹಿಂಸೆಯಲ್ಲಿ ಹಾದು ಹೋದಂಥ ದೇವ ಜನರ ಪರವಾಗಿ ನಿಂತ್ಕೊಳ್ತಾ ಇದ್ದೇನೆ? ಯಾವ ಸಂಸ್ಥೆಯೂ ಸಹಾಯ ಮಾಡ್ತಾ ಇಲ್ಲ, ಯಾವ ಸಂಸ್ಥೆ ಕೈ ಕೆಳಗಡೆನೂ ಇಲ್ಲ, ಯಾವ ಸಂಸ್ಥೆಯವರು ಕೂಡ ಸಾವಿರಾರು ಗಟ್ಟಲೆ ನಿಮ್ಗೆ ಕೊಡ್ತೀವಿ ಹೋಗಿ, ನಿಮ್ಮ ಪ್ರಯಾಣ ಕೊಡ್ತೀವಿ ಹೋಗಿ, ಮತ್ತೆ ನಿಮ್ಮ ಹಿಂಸೆ ಆದಂಥ ಸಂದರ್ಭದಲ್ಲಿ ನಮಗೆ ನೀವು ಏನೆಲ್ಲ ಮಾಡಿದ್ರು ಕೂಡ ನಾವು ನಿಮ್ಗೆ ಮಾಡ್ತೀವಿ ಅನ್ನುವಂಥವರಿಲ್ಲ. ನಾನು ಡಿವೈನ್ ಮರ್ಸಿ ಮಿನಿಸ್ಟ್ರೀಸ್ ಎಂಬ ಸೇವೆಯ ಸಂಸ್ಥಾಪಕನಾಗಿ ಈ ಸೇವೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಅನೇಕ ಸಭೆಗಳಿಗೆ ಸಭಾಪಾಲಕನಾಗಿ ನನಗೆ ರಾಜನಗುಂಟೆ ಪ್ರಾಂತದಲ್ಲಿ ಒಂದು ಉತ್ತಮವಾದಂಥ ಸಭೆಯನ್ನು ದೇವರು ಕೊಟ್ಟಿರೋದ್ರಿಂದ ಆ ಸಭೆಯ ಪರಿಪಾಲನೆ ಮಾಡುತ್ತಾ, ಅದರ ಜೊತೆಗೆ ತಂದೆ ತಾಯಿ ಇಲ್ಲದೆ ಇರುವಂಥವರು ಮಾತ್ರವಲ್ಲದೆ ಬಡವರು ನಿರ್ಗತಿಕರಾಗಿರ್ತಕ್ಕಂಥ ಮಕ್ಕಳಿಗೆ ತಂದೆಯಾಗಿ ಮುಂದೆ ಸಾಗ್ತಾ ಇದ್ದೇವೆ. ಎಲ್ಲೇ ಕಷ್ಟ ಸಂಕಟಗಳಂದ್ರೂ ಅವರ ಜಾಗದಲ್ಲಿದ್ದು ಸೇವೆಯನ್ನು ಮಾಡ್ತೇವೆ. ಯಾಕೆ ಮಾಡ್ತಿದ್ದೀವಿ ಅಂತಂದ್ರೆ ದೇವರು ಕೊಟ್ಟ ದರ್ಶನ, ದೇವರ ದರ್ಶನದ ಮೇರೆಗೆ ಸೇವೆಗಳನ್ನ ಮಾಡ್ತಾ ಇದ್ದೇವೆ. ಕೇವಲ ಪರ್ಸಿಕ್ಯೂಷನ್ ರಿಲೇಟೆಡ್ ಮಾತ್ರ ನಾವು ಸೇವೆಯನ್ನು ಮಾಡ್ತಾ ಇಲ್ಲ, ಸಭಾ ಸೇವೆಗಳನ್ನ ನಡೆಸ್ತಾ ಇದ್ದೇವೆ. ಮಾತ್ರವಲ್ಲದೆ ನಾವು ಚಿಲ್ಡ್ರನ್ಸ್ ಹೋಮ್ಗಳನ್ನು ನಡೆಸ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಅನೇಕ ಭಾಗಗಳಲ್ಲಿ ನಮ್ಮ ಸೇವೆಯೊಂದಿಗೆ ಸೇರಿ ಸೇವೆ ಮಾಡ್ತಿರುವವರ ಅನ್ನ ಪರಾಮರ್ಶಿಸುತ್ತಾ ಅವ್ರನ್ನ ಸಂತೈಸುತ್ತಾ ನಾವು ಮುಂದೆ ಸಾಗ್ತಾ ಇದ್ದೇವೆ. ಹಳ್ಳಿ ಸೇವೆಗಳನ್ನ ಮಾಡ್ತಾ ಇದ್ದೇವೆ. ಸೊ ಇಷ್ಟೆಲ್ಲ ಸೇವೆಗಳ ಮಧ್ಯದಲ್ಲಿ ಯಾಕೆ ನಾನು ಈ ಹಿಂಸೆಯನ್ನ ಆರಿಸ್ಕೊಂಡೆ ಅಂತಂದ್ರೆ, ಅನೇಕ ಆರ್ಗನೈಸೇಷನ್ಸ್ಗಳು ನಡೆಸ್ತಾ ಇದೆ, ಆದರೆ ಈ ಅವರು ಮಾಡ್ತಾ ಇರುವಂಥದ್ದು ಕೇವಲ ಲಾಯರ್ಸ್ಗೆ ಹಣ ಕೊಡುವಂಥದ್ದು, ಎಲ್ಲೋ ಇದ್ದು ಆ ಹಣ ಕಳಿಸಿ ಅಥವಾ ಯಾವುದೋ ಸಂಸ್ಥೆ ಹಣ ಕೊಡುತ್ತೆ ಪ್ರಯಾಣ ಮಾಡ್ತಾ ಇದ್ದಾರೆ, ಯಾವುದೋ ಸಂಸ್ಥೆ ಹಣ ಕೊಡುತ್ತೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಯಾವತ್ತೂ ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಇಲ್ಲ, ಅದ್ರ ಬಗ್ಗೆ ಯೋಚನೆನೂ ಮಾಡಲಿಲ್ಲ. ಆದರೆ ತುಂಬ ಜನರು ಹೊಟ್ಟೆಪಾಡಿಗೋಸ್ಕರ ಈ ಹಿಂಸೆಯನ್ನ ದುರ್ಬಲತಾ ಇರುವಂಥದ್ದು ನನಗೆ ಬಹಳ ನೋವು. ಬಹಳ ನೋವಿನ ಸಂಗತಿ ಏನಂತಂದ್ರೆ, ತುಂಬ ಜನರು ಇದರ ಬಂಡವಾಳವಾಗಿಟ್ಕೊಂಡಿದ್ದಾರೆ, ಬಂಡವಾಳ ಮಾಡ್ಕೊಂಡು ಬಿಟ್ಟಿದ್ದಾರೆ. ಈ ಹಿಂಸೆ ಪರ್ಸಿಕ್ಯೂಷನ್ ಅನ್ನುವಂಥದ್ದನ್ನೇ ಬಂಡವಾಳ ಮಾಡಿಕೊಂಡು ತಮ್ಮ ಹೊಟ್ಟೆಪಾಡಿಗಾಗಿ ಸುಳ್ಳು ಸುಳ್ಳುಗಳನ್ನು ಹಬ್ಬಿಸಿಕೊಳ್ಳುತ್ತಾ, ಸುಳ್ಳು ರಿಪೋರ್ಟ್ಗಳನ್ನ ಮಾಡುತ್ತಾ, ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನ ಮಾಡಿಕೊಳ್ಳುತ್ತಾ, ಒಬ್ಬ ಪಾಸ್ಟರ್ ಮೇಲೆ ಎಫ್ I R copy ಆದ ಬಂದ ತಕ್ಷಣವೇ ಅಲರ್ಟ್ ಆಗ್ಬಿಡ್ತಾರೆ ಎಲ್ಲರೂ. ಆ ರೀತಿ ಪಾಸ್ಟರ್ ಜಾನ್ ಶಮೈನ್ ಅಲ್ಲ. ಅವರ ಅವರ ಗುಂಪಿಗೆ ಸಂಬಂಧಪಟ್ಟವನಲ್ಲ. ಇದು ದೇವರು ನನಗೆ ಕೊಟ್ಟಿರುವಂಥ ಸಭೆಯಿಂದ ಬರುವಂಥ ಕಾಣಿಕೆಗಳನ್ನೇ ಅದಕ್ಕಾಗಿ ಪ್ರಯಾಣಕ್ಕಾಗಿ ಉಪಯೋಗಿಸ್ತೇನೆ. ಯಾರ ಹತ್ರನೂ ಇದುವರೆಗೂ ನಾನು ಪ್ರಯಾಣ ಮಾಡಿದಂಥ ಅನೇಕ ಪ್ರದೇಶಗಳಲ್ಲಿ ಹಿಂಸೆಗಳಿಗಾಗಿ ಪ್ರೀತಿಯಿಂದ ನಾನು ಯಾರಿಂದಲೂ ಎಕ್ಸ್ಪೆಕ್ಟ್ ಮಾಡದೇನೆ ಯಥಾರ್ಥತೆಯಿಂದ, ನಿಷ್ಕಪಟತ್ವದಿಂದ, ಕಪಟವಿಲ್ಲದೆ ಕರ್ತನ ಸೇವೆಯನ್ನು ಮಾಡಿದ್ದೇನೆ. ಅನೇಕ ಕಾರ್ಯಗಳು ಮಾಡಿದ್ದೇನೆ. ನಾನು ಈ ಹಿಂಸೆ ಹೆಸರಿನಲ್ಲಿ ಮನೆಗಳನ್ನ ಕಟ್ಟಲಿಲ್ಲ, ಈ ಹಿಂಸೆ ಹೆಸರಿನಲ್ಲಿ ಹಣ ಮಾಡಿಕೊಳ್ಳಲಿಲ್ಲ, ಈ ಹಿಂಸೆ ಪರ್ಸಿಕ್ಯೂಷನ್ ಹೆಸರಿನಲ್ಲಿ ಜನರ ಹತ್ರ ವಸೂಲಿ ಮಾಡಲಿಲ್ಲ, ಪರ್ಸಿಕ್ಯೂಷನ್ ಹೆಸರಿನಲ್ಲಿ ನಮಗೆ ನೀವು ಇಷ್ಟು ಹಣ ಆ ಆರ್ಗನೈಸೇಷನ್ ಬಂದರೆ ನಮಗೆ ದಶಮಾಂಶ ಕೊಡಿ ಅಂತ ಕೇಳಲಿಲ್ಲ, ನಿಮಗೆ ಈ ಸಹಾಯ ಮಾಡ್ತೀನಿ ನನಗೆ ಹಣ ಕೊಡಿ ಅಂತ ಕೇಳಲಿಲ್ಲ, ಅಥವಾ ಇನ್ನೂ ಹೋಗಿ ಯಾವುದೋ ಸಭೆಗಳ ಹತ್ರ ಹೋಗಿ ನಾನು ಹಿಂಸೆ ವಿಷಯ ವಿಚಾರವಾಗಿ ಕೆಲಸ ಮಾಡ್ತಾ ಇದ್ದೇನೆ, ನನಗೆ ತಿಂಗಳಿಗೆ ಸಪೋರ್ಟ್ ಮಾಡಿ ಅಥವಾ ಇನ್ ಇಂಥದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳಲಿಲ್ಲ. ಹಾಗಾದ್ರೆ ಆ ರೀತಿಯಾಗಿರುವಂಥವರು ಹಿಂದೆಗಡೆ ಆಸ್ತಿಗಳನ್ನ ಮಾಡಿಕೊಂಡು ಮನೆಗಳನ್ನ ಕಟ್ಟಿಕೊಂಡು ಲಕ್ಸುರಿ ಲೈಫ್ ಜೀವಿಸ್ತಾ ಇದ್ದಾರೆ. ಪಾಸ್ಟರ್ ಜಾನ್ ಶಮೈನ್ ಎಲ್ಲವನ್ನ ಕಳ್ಕೊಳ್ತಾ ಇದ್ದಾರೆ ಕ್ರಿಸ್ತ ನಿಮಿತ್ತವಾಗಿ, ಎಲ್ಲವನ್ನ ಕ್ರಿಸ್ತನಿಗಾಗಿ ವೆಚ್ಚ ಮಾಡ್ತಾ ಇದ್ದಾರೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಯಾಕೆ ಈ ಸೇವೆಯನ್ನು ಮಾಡಬೇಕಾಗಿತ್ತು ಅಂದ್ರೆ, ನಾನು ಹಿಂಸೆಗಳಲ್ಲಿ ಹಾದು ಹೋದಾಗ ನನಗೆ ಸಹಾಯಕರು ಯಾರೂ ಇರಲಿಲ್ಲ. ನನ್ನ ಜೊತೆ ನಿಂತ್ಕೊಂಡು ನನಗೆ ನಿನಗೆ ಸಹಾಯ ಮಾಡ್ತೀವಿ, ನಿನ್ನ ಜೊತೆ ನಾವು ಇರ್ತೀವಿ ಅಂತ ಹೇಳೋರು ಇರಲಿಲ್ಲ. ಪ್ರಯಾಸಗಳು ಪಡುವಾಗ, ಸ್ಟೇಷನ್ಸ್ಗಳಲ್ಲಿ ಕಷ್ಟಪಡುವಾಗ ತುಂಬ ಜನರು ತಿಳ್ಕೊಂಡಿದ್ದಾರೆ ನಾವಿದ್ವಿ, ಪಾಸ್ಟರ್ ಜಾನ್ ಶಮೈನ್ ಜೊತೆ ನಾವಿದ್ವಿ ನಾವಿದ್ವಿ. ಯಾರೂ ಇರಲಿಲ್ಲ. ನಾನು ಒಬ್ಬನೇ ಶ್ರಮೆ ಪಟ್ಟಿದ್ದು, ನಾನು ಒಬ್ಬನೇ ಕಷ್ಟಪಟ್ಟಿದ್ದು. ತುಂಬ ಜನರು ಹಿಂಸೆ ಅನುಭವಿಸುವಾಗ ಯಾರು ಜೊತೆ ಇರಲ್ಲ, ದೇವರೇ ನಮ್ಮ ಜೊತೆ ಇರಬೇಕು. ನನ್ನ ಒಡೆದು ರೋಡ್ ಸೈಡ್ನಲ್ಲಿ ಬಿಸಾಕುವಾಗ ಯಾರೂ ಇರಲಿಲ್ಲ, ನನಗೆ ಗಲಾಟೆಗಳು ಮಾಡಿದಾಗ ಯಾರೂ ಇರಲಿಲ್ಲ. ಪ್ರಯಾಸ ಪಟ್ಟಾಗ ಅದೆಲ್ಲ ಆದ್ಮೇಲೆ ಎಲ್ಲರೂ ಬರೋದು. ಪಬ್ಲಿಸಿಟಿಗೋಸ್ಕರವಾಗಿ ಅನೇಕರು ಬಂದರು. ಆದರೆ ದೇವರು ನಾನು ಆ ಕಷ್ಟದಲ್ಲಿ ಹಾದು ಹೋದುದರಿಂದ, ಆ ಶ್ರಮೆಯಲ್ಲಿ ಹಾದು ಹೋದುದರಿಂದ, ಆ ವೇದನೆಯಲ್ಲಿ ಹಾದು ಹೋದುದರಿಂದ, ಆ ಕಣ್ಣೀರಿನಲ್ಲಿ ನಾನು ಹಾದು ಹೋದುದರಿಂದ ಸಮರಿಟನ್ ರೆಸ್ಕ್ಯೂ ಮಿಷನ್ ಅನ್ನುವಂಥದ್ದು ಮಾತ್ರವಲ್ಲದೆ ಸೋಷಿಯಲ್ ಜಸ್ಟಿಸ್ ಕಮಿಷನ್ ಅನ್ನುವಂಥ ಒಂದು ಕಾರ್ಯವನ್ನು ನಾನು ರಿಜಿಸ್ಟರ್ ಮಾಡಿ ನಾವು ಜನರಿಗೆ ಕಾರ್ಯ ಮಾಡ್ತಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಇದನ್ನು ವೀಕ್ಷಿಸ್ತಾ ಇರುವಂಥ ದೇವರ ಸೇವಕರುಗಳೇ, ಒಂದು ಚೂರು ಯೋಚನೆ ಮಾಡಿ. ಎಲ್ಲಿಯಾದರೂ ಪರ್ಸಿಕ್ಯೂಷನ್ ಆದಾಗ ಯಾವ ಎಫ್ I R copy ತೆಗೆದುಕೊಂಡು ಲಾಯರ್ಸ್ಗಳ ಲಾಯರ್ಗಳ ಪ್ಯಾನ್ ಕಾರ್ಡ್ಗಳನ್ನ ಇಸ್ಕೊಂಡು ಲಾಯರ್ಗಳಿಗೆ ದುಡ್ಡು ಕಳಿಸಿ ಕೆಲಸ ಆಗಿದ್ರೂ ಕೂಡ, ಮಾತ್ರವಲ್ಲದೆ ಪಾಸ್ಟರ್ಗಳಿಗೆ ಕೇಸ್ಗಳು ಕ್ಲೋಸ್ ಆಗಿದ್ರು ಕೂಡ ಬೇಲ್ಗಳನ್ನ ಅಪ್ಲೈ ಮಾಡಿ ದುಡ್ಡುಗಳನ್ನ ಖರ್ಚು ಮಾಡಿ ದೇವರ ಹಣವನ್ನು ಹಾಳು ಮಾಡಿ ಈ ಪರ್ಸಿಕ್ಯೂಷನ್ ಹೆಸರಿನಲ್ಲಿ ದಂಧೆ ನಡೆಸ್ತಾ ಇರುವಂಥವ್ರು, ಪರ್ಸಿಕ್ಯೂಷನ್ ಹೆಸರಿನಲ್ಲಿ ದಂಧೆ ನಡೆಸಿ ರೆಸಾರ್ಟ್ಗಳು ಕಟ್ಟಿದಂಥವ್ರು, ಪರ್ಸಿಕ್ಯೂಷನ್ ಎಂಬಂಥ ಸೇವೆ ಹೆಸರಿನಲ್ಲಿ ಮ- ಭಯಂಕರವಾದಂಥ ದಂಧೆ ನಡೆಸಿ ಮನೆಗಳು ಕಟ್ಕೊಂಡಂಥವ್ರು, ಹಣ ಸಂಪಾದನೆ ಮಾಡಿಕೊಂಡಂಥವ್ರು, ರಿಪೋರ್ಟ್ಗಳು ಮಾಡಿದಂಥವ್ರು, ಕಳ್ಳರು ಕಾಕರ ಹಾಗೆ ನಾವು ಯಾವತ್ತೂ ಕೂಡ ಈ ಸೇವೆಯನ್ನ ಬ- ದುರ್ಬಳಕೆ ಮಾಡಿಕೊಂಡಿಲ್ಲ, ಈ ಸೇವೆಯನ್ನ ಮಿಸ್ಯೂಸ್ ಮಾಡಿಕೊಂಡಿಲ್ಲ. ನಾನೇ ಖುದ್ದಾಗಿ ಸೇವೆಯಲ್ಲಿ ಕಷ್ಟ ಅನುಭವಿಸೋದ್ರಿಂದ ದೇವರು ನನಗೆ ಕೊಡ್ತಕ್ಕಂಥ ಸ ಕಾರ್ಯಗಳಲ್ಲಿ ನಾನು ಸಹಾಯ ಮಾಡಿದ್ದೇನೆ. ಇವತ್ತು ನಾನು ಓಪನ್ ಬುಕ್, ಯಾವುದೇ ಸಂಘ ಸಂಸ್ಥೆಗಳಾಗಲಿ, ಯಾವುದೇ ಆರ್ಗನೈಸೇಷನ್ಸ್ ಆರ್ಗನೈಸೇಷನ್ಸ್ಗಳಾಗಲಿ ಪರ್ಸಿಕ್ಯೂಷನ್ ವಿಷಯದಲ್ಲಿ ನಿಮಗೆ ಹೆಲ್ಪ್ ಮಾಡ್ತೀವಿ, ನೀವು ಹೋಗಿ ಮಾಡಿ ಅಂತ ಹೇಳಿದಂಥವ್ರು ಯಾರೂ ಇಲ್ಲ, ಯಾರೂ ಬರಲೂ ಇಲ್ಲ. ಯಾಕೆಂದರೆ ನಾವು ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್, ವಾಕ್ಯಾನುಸಾರವಾಗಿ ನಿಂತ್ಕೊಳ್ತೀವಿ. ಅದಕ್ಕೆ ತುಂಬ ಕಳ್ಳರು ಇಲ್ಲ ಸಲ್ಲದನ್ನು ಹಬ್ಬಿಸಿ, ಇಲ್ಲ ಸಲ್ಲದನ್ನು ಪ್ರಚಾರಗಳನ್ನ ಮಾಡಿ, ಇಲ್ಲ ಸಲ್ಲದ ವಿಚಾರಗಳನ್ನು ಜನರಿಗೆ ಪ್ರಚಾರ ಮಾಡಿ ಕಳ್ಳ ಕಳ್ಳತನದವಾಗಿ ನುಗ್ಗಿ ನುಸುಳಿರುವಂಥ ಅನೇಕ ಖದೀಮರು ನಮ್ಮಲ್ಲಿದ್ದಾರೆ. ಆದುದರಿಂದ ಪಾಸ್ಟರ್ ಜಾನ್ ಶಮೈನ್ ಅವರು ಪರ್ಸಿಕ್ಯೂಷನ್ ವಿಷಯದಲ್ಲಿ ಯಾಕೆ ಓಡಿ ಹೋಗ್ತಾರೆ ಅಂತಂದರೆ, ಯಾಕೆ ಸ್ಪಾಟ್ಗೆ ಹೋಗ್ತಾರೆ ಅಂತಂದರೆ, ನಾನೇ ಖುದ್ದಾಗಿ ಆ ಶ್ರಮೆಯಲ್ಲಿ ಹೋಗಿರೋದ್ರಿಂದ, ನಾನೇ ಖುದ್ದಾಗಿ ತೊಂದರೆಗೆ ಹೋಗಿರೋದ್ರಿಂದ, ನಾನೇ ಖುದ್ದಾಗಿ ಆ ಹಿಂಸೆಗಳನ್ನು ಅನುಭವಿಸಿರೋದ್ರಿಂದ ಅದರ ಪೇಯ್ನ್ ನನಗೆ ಗೊತ್ತಿದೆ, ಅದರ ನೋವು ನನಗೆ ಗೊತ್ತಿದೆ, ಅದರ ಕಷ್ಟ ನನಗೆ ಗೊತ್ತಿದೆ, ಅದರ ಸಂಕಟ ನನಗೆ ಗೊತ್ತಿದೆ. ಆದುದರಿಂದ ನಾನು ಜನರ ಬೌಲಿಗೆ ಹೋಗ್ತೇನೆ. ತುಂಬ ಜನರು ಅದನ್ನ ಆಗಲೇ ಹೇಳಿದ ಹಾಗೆ ಪಾಸ್ಟರ್ ಜಾನ್ ಶಮೈನ್ಗೆ ಲಾಭ ಇಲ್ಲದೆ ಹೆಂಗೆ ಹೋಗ್ಬಿಡ್ತಾರೆ, ಯಾರು ಸಹಾಯ ಮಾಡಿದ ದುಡ್ಡಿಲ್ಲದೆ ಹೆಂಗೆ ಹೋಗ್ಬಿಡ್ತಾರೆ? ಯಾ ಅವಿವೇಕಿಗಳ, ಅಯೋಗ್ಯರ, ಆ ರೀತಿಯಾಗಿ ಯೋಚನೆ ಮಾಡುವಂಥ ಅಯೋಗ್ಯತನದಲ್ಲಿರುವಂಥವ್ರಿಗೆ ನಾನು ಹೇಳೋದೇನಂತಂದ್ರೆ, ಪಾಸ್ಟರ್ ಜಾನ್ ಶಮೈನ್ ಅನೇಕ ಹಿಂಸೆಗಳನ್ನ ಅನುಭವಿಸಿದ್ದಾರೆ, ಕಷ್ಟಗಳೆಲ್ಲ ಹಾದು ಹೋಗಿದ್ದಾರೆ, ತೊಂದರೆಗಳೆಲ್ಲ ಹಾದು ಹೋಗಿದ್ದಾರೆ. ಯಾರೋ ಕೊಡ್ತಾರಂತ ಹೋದ್ರೆ ಅದು ಸೇವೆ ಆಗಲ್ಲ. ಯಾರೋ ನನಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಹೋಗ್ತೀನಿ ಅಂದ್ರೆ ಅದು ಸೇವೆ ಆಗಲ್ಲ. ಅದು ಒಂದು ವ್ಯಾಪಾರ ಆಗುತ್ತೆ, ಅದು ಒಂದು ಎಂಪ್ಲಾಯ್ಮೆಂಟ್ ಆಗುತ್ತೆ, ಅದು ಒಂದು ಆಮ್, ಏನಾಗುತ್ತೆ, ಬಿಸ್ನೆಸ್ ಆಗುತ್ತೆ. ಬಟ್ ನನ್ನದು ಸೇವೆ, ಸೇವೆಯ ಮನೋಭಾವನೆ. ಕಾರಲ್ಲಿ ನನಗೆ ಇರಲಿ ಇಲ್ಲದೆ ಹೋಗಲಿ, ನಾನು ಹಾಕುವಂಥ ಡ್ರೆಸ್ ಕೋಡ್, ಎಸ್, ನಾನು ಒಂದು ಒಳ್ಳೆ ಡ್ರೆಸ್ ಕೋಡ್ನೊಂದಿಗೆ ಅಫಿಷಿಯಲ್ಸ್ ಮುಂದೆ ಹೋಗ್ತೇನೆ, ಒಳ್ಳೆ ಡ್ರೆಸ್ ಕೋಡ್ನೊಂದಿಗೆ ಹೋಗ್ತೇನೆ. ಅದೆಲ್ಲ ನನಗೆ ದೇವ ಜನರು, ನನ್ನ ಸಭೆ, ನನ್ನ ವಿಶ್ವಾಸಗಳು, ದೇವರು ನನಗೆ ಕೊಟ್ಟಂಥ ವಿಶ್ವಾಸಗಳು ನನ್ನನ್ನು ಪ್ರೀತಿಸಿ, ನನ್ನನ್ನು ಗೌರವಿಸಿ, ನನ್ನನ್ನು ಆ, ಆ ರೀತಿಯಾಗಿ ಆ, ನನ್ನನ್ನು ನಡೆಸ್ತಾ ಇದ್ದಾರೆ. ದೇವ್ರು ನಾನು ಕ್ರಿಸ್ತನ ಕಡೆಗೆ ನಡೆಸಿದಂಥವ್ರು. ಆ ಸೇವೆ, ಸಭಾ ಸೇವೆಯಲ್ಲಿ ಕೂಡ ಮೋಸ ಮಾಡಲಿಲ್ಲ. ಬೇರೆ ಬೇರೆ ವಿಶ್ವಾಸಿಗಳನ್ನ ಕದ್ದುಕೊಂಡು ಬಂದು, ಬೇರೆ ಬೇರೆ ವಿಶ್ವಾಸಿಗಳನ್ನೆಲ್ಲ ಸೇರಿಸಿಕೊಂಡು ಆನ್ಲೈನ್ಗಳಲ್ಲಿ ಮೀಟಿಂಗ್ಗಳು ಮಾಡಿ, ಓ ಏನೋ ನಾನು ದೊಡ್ಡ ಸೇವೆ ಮಾಡ್ತಾ ಇದ್ದೀನಿ ಅಂತ ಜನರನ್ನ ಮರಳು ಮಾಡಲಿಲ್ಲ. ಯಥಾರ್ಥವಾಗಿ ಸ್ಲೋ ಆಗಿ ಹೋಗ್ತಾ ಇದ್ದೀವಿ. ಯಾರು ಸಹಾಯ ಮಾಡಲಿ, ಮಾಡದೆ ಹೋಗ್ಲಿ, ನನಗೆ ಇರ್ತಕ್ಕಂಥ ಮಕ್ಕಳ ಸೇವೆ, ನಾನು ನಡೆಸ್ತಾ ಇರ್ತಕ್ಕಂಥ ಮಕ್ಕಳು ತಂದೆ ತಾಯಿ ಇಲ್ಲದೆ ಇರುವಂಥವ್ರು, ಇಂಥವರ ಮಕ್ಕಳ ಸೇವೆ ನಡೆಸ್ತಾ ಇದ್ದೇನೆ. ಅಲ್ಲಿ ಕೂಡ ನನಗೆ ಸಿಗ್ತಕ್ಕಂಥ ಕ- ಎಲ್ಲ ಸಹಾಯಗಳನ್ನು ತೆಗೆದುಕೊಂಡು ಮಕ್ಕಳನ್ನು ಪೋಷಿಸಿಕೊಂಡು ಕಷ್ಟಪಡುತ್ತಾ ಬಾಡಿಗೆಗಳನ್ನ ಕಟ್ಟಿಕೊಂಡು, ಬಾಡಿಗೆ ಮನೆಗಳಲ್ಲಿ ಆ ಬಾಡಿಗೆಗಳನ್ನ ಕಟ್ಟಿಕೊಂಡು, ಇದುವರೆಗೂ ಸಭೆಗಳನ್ನು ಕೂಡ ಬಾಡಿಗೆಗಳನ್ನ ನಡೆಸಿಕೊಂಡು ಪ್ರಯಾಸಪಟ್ಟು ಮುಂದೆ ಹೋಗ್ತಾ ಇದ್ದೇವೆ. ಹಾಗಾಗಿ ನಮ್ಮ ಶ್ರಮ, ನಮ್ಮ ಕಣ್ಣೀರು, ನಮ್ಮ ವೇದನೆ ಕರ್ನಾಟಕದ ಜನತೆಗೆ ಗೊತ್ತಾಗಬೇಕು, ಕರ್ನಾಟಕದ ಜನತೆಗೆ ಅರ್ಥ ಆಗಬೇಕು, ಕರ್ನಾಟಕದ ದೇವ ಜನರಿಗೆ ಅರ್ಥ ಆಗಬೇಕು. ಸುಳ್ಳಿನಿಂದ ಹೋಗಬೇಡಿ, ಸುಳ್ಳು ಹೇಳುವವರಿಂದ ಹೋಗಬೇಡಿ. ಸೊ ಹಾಗಾಗಿ ನಾವು International Human Rights Anti Corruption Social Justice Commission ಅನ್ನು ಆರಂಭಿಸಿ, ಅದರ ಮೂಲಕವಾಗಿ ಸಮಾರಿಟನ್ ರೆಸ್ಕ್ಯೂ ಮಿಷನ್ ಅನ್ನ ನಾವೇನ್ ಮಾಡಿದ್ದೇವೆ, ಜ- ಹೋಗಿ ಹಿಂಸೆಗಳಿರುವಂಥವ್ರ ಜೊತೆ ನಿಂತ್ಕೊಳ್ತಾ ಇದ್ದೇವೆ. ಸ್ಪಾಟ್ಗೆ ಹೋಗ್ತೇವೆ ನಾವು. ನಮ್ಮ ಟೀಮ್ ಇದೆ, ನಮ್ಮ ಡೈರೆಕ್ಟರ್ಸ್ಗಳಿದ್ದಾರೆ, ನೂರಾರು ಡೈರೆಕ್ಟರ್ಸ್ಗಳು ನಮ್ಮೊಂದಿಗಿದ್ದಾರೆ, ನಮ್ಮ ಆರ್ಗನೈಸೇಷನ್ ಇದ್ದಾರೆ. ಅದಕ್ಕೆ ಚೀಫ್ ನಾನೇ, ನಾನೇ ಅದಕ್ಕೆ ಚೇರ್ಮನ್ ನಾನೇ. ಆ International Human Rights Anti Corruption Social Justice ಕಮಿಷನ್ನ chairperson ನಾನೇ. ಸರ್ಕಾರದ ಅಧಿಕೃತ ಒಂದು ಸಂಸ್ಥೆ ಇದು, ಎನ್ ಜ ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್. ಇದನ್ನ ಮಾಡಿ ಶ್ರಮೆಗಳು ಪಡುತ್ತಾ ದೇವಜನರ ಜೊತೆ ನಿಂತ್ಕೊಳ್ತಾ ಇದ್ದೇವೆ. ನನಗೆ ಆ ತೃಪ್ತಿ ಇದೆ. ನಾನು ನಾನು ಯಥಾರ್ಥವಾಗಿ ಕರ್ತನ ಸೇವೆಯನ್ನು ಮಾಡ್ತಾ ಇದ್ದೀನಿ ಅಂತ ತೃಪ್ತಿ ಇದೆ. ಕಳ್ಳರು, ಕಾಕಪೋಕರು, ಸುಳ್ಳುಗಾರರು, ಮೋಸಗಾರರು, ವಂಚನೆಗಾರರು, ವಿಶ್ವಾಸಗಳಿಲ್ಲದೆ ಹೋದ್ರು ಸ- ಮ- ಸುಳ್ಳು ರಿಪೋರ್ಟ್ಗಳನ್ನ ಮಾಡುವಂಥವರು, ಕ್ರಿಸ್ತಿಯ ಸಮಾಜದಲ್ಲಿ ಅನೇಕ ಸೇವೆಗಳು ಕರೆಕ್ಟಾಗಿ ಮಾಡದೇನೆ ಸುಳ್ಳು ಸುಳ್ಳುಗಳನ್ನು ಹಬ್ಬಿಸಿ ಹಣ ಸಂಪಾದನೆ ಮಾಡುವಂಥವರು, ಕಳ್ಳಕಾಕರು, ಅವರು ಇವತ್ತಿನ ದಿನ ಇಲ್ಲ ಸಲ್ಲದನ್ನ ಹಬ್ಬಿಸ್ತಾರೆ, ಹಣ ಮಾಡ್ಕೊಂಡ್ಬಿಟ್ಟಿದ್ದಾರೆ ಪರ್ಸಿಕ್ಯೂಷನ್ ಹೆಸರಿನಲ್ಲಿ. ಯಾ ಪರ್ಸಿಕ್ಯೂಷನ್ ಹೆಸರಿನಲ್ಲಿ ಹಣ ಮಾಡಿಕೊಂಡಂಥವರು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನ ಕಟ್ಕೊಂಡಿದ್ದಾರೆ. ನಾವು ಯಥಾರ್ಥವಾಗಿ ದೇವರ ಸೇವೆಯನ್ನು ಮಾಡಿ, ನಾನು ಮಾಡ್ತಾ ಇರ್ತದ ಸೇವೆ ನಾನು ಧೈರ್ಯವಾಗಿ ದೇವರ ಮುಂದೆ ಹೇಳಬಲ್ಲೆ. ಯಾಕೆಂದ್ರೆ ಯಾರು ಕೊಡ್ತಾರೆ ಅದಕ್ಕೆ ಹೋಗ್ತಾ ಇಲ್ಲ, ಯಾರೋ ದುಡ್ಡು ಕೊಡ್ತಾ ಇದ್ದಾರೆ ಅದಕ್ಕೆ ಹೋಗ್ತಾ ಇಲ್ಲ, ಯಾರೋ ನಿನಗೆ ಇಷ್ಟು ಹಣ ಕೊಡ್ತೀನಿ ಹೋಗ್ಬಾ ಅಂತ ಹೇಳುವಂಥವ್ರಿಲ್ಲ. ಆದ್ದರಿಂದ ನನಗೆ ಧೈರ್ಯ ಇದೆ, ಆದ್ದರಿಂದ ನನಗೆ ಸಂತೋಷ ಇದೆ, ಆದ್ದರಿಂದ ನನಗೆ ಆತ್ಮತೃಪ್ತಿ ಇದೆ. Yes, I am doing an right ministry ಅಂತ. ಪರ್ಸಿಕ್ಯೂಷನ್ ಎಲ್ಲೇ ಆಗಲಿ ಓಡ್ತೇನೆ, ದಾಹದಿಂದ ಓಡ್ತೇನೆ, ಅವ್ರ ಜೊತೆ ನಿಂತ್ಕೊಳ್ತೇನೆ ನನ್ನ ನನ್ನ ಗಮನಕ್ಕೆ ಬಂದಾಗ. ಆದರೆ ಅವ್ರು ಕೃತಜ್ಞತೆ ಸಲ್ಲಿಸ್ತಾರೋ ತಪ್ಪಬ್ಬಿಸ್ತಾರೋ ಅದು ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನಾನು ಯಥಾರ್ಥವಾಗಿ ದೇವರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಎಸ್, that honesty, ಒಂದು ಕಾನ್ಷಿಯಸ್ ನನಗಿದೆ. ಆ ನನ್ನ ಕಾನ್ಷಿಯಸ್ ಅದ್ರ ವಿಷಯದಲ್ಲಿ ಕ್ಲಿಯರ್ ಆಗಿದೆ.
ಕ್ಲಿಯರ್ ಆಗಿದೆ. ಯಾವನ ಹೆಸರು ಹೇಳ್ಕೊಂಡು, ಈ ಪರ್ಸಿಕ್ಯೂಷನ್ಸ್ ಹೆಸರುಗಳನ್ನ ಹೇಳ್ಕೊಂಡು ದುಡ್ಡು ಆ, ವಸೂಲಿ ಮಾಡುವಂಥದ್ದಾಗಲಿ, ಹಣ ವಸೂಲಿ ಮಾಡುವಂಥದ್ದಾಗಲಿ, ಬೇರೆ ಲಾಯರ್ಗಳ ಪ್ಯಾನ್ ಕಾರ್ಡ್ಗಳನ್ನ ತೆಗೆದುಕೊಂಡು ಅಲ್ಲಿ ಪಾಶುಗಳು ರಿಲೀಸ್ ಆಗಿದ್ರು ಕೂಡ ಬೇಲ್ಗಳಿಗೆ ಅಂತೇಳಿ ದುಡ್ಡುಗಳನ್ನ ಹಾಕುವಂಥದ್ದು, ಅಲ್ಲಿಂದ ವಿಶ್ವಾಸಿಗಳಿಗೆ ದುಡ್ಡು ಹಾಕುವಂಥದ್ದು, ಅಲ್ಲಿಂದ ಅವ್ರ ಹತ್ರ ದಶಮಾಂಶಗಳು ತೆಗೆದುಕೊಳ್ಳುವಂಥದ್ದು, ಆ ಅನಿಷ್ಟವಾದಂಥ ಸೇವಾ ಜೀವಿತ ನನಗಿಲ್ಲ. ಯಥಾರ್ಥವಾಗಿ ಮುನ್ನಡೀತಾ ಇದ್ದೇನೆ, ಯಥಾರ್ಥವಾಗಿ ಮುಂದೆ ಸಾಗ್ತಾ ಇದ್ದೇನೆ, ಯಥಾರ್ಥವಾದ ಸೇವೆಯನ್ನು ಮಾಡ್ತಾ ಇದ್ದೇನೆ. ದೇವರು ನನ್ನೊಂದಿಗಿರುವುದು ನಿಶ್ಚಯ. ದೇವರು ನನ್ನೊಂದಿಗಿದ್ದಾರೆ. ಯಾಕೆ ಗೊತ್ತಾ? ಮೋಸ ವಂಚನೆಗಳಿಲ್ಲದೆ ಯಥಾರ್ಥತೆಯಿಂದ ದೇವರ ಸೇವೆಯನ್ನು ಮಾಡ್ತಾ ಇದ್ದೇನೆ ನಾನು. ಈ ಪರ್ಸಿಕ್ಯೂಷನ್ ವಿಷಯದಲ್ಲಿ, ಇನ್ನು ಸಭಾ ಸೇವೆ ವಿಚಾರದಲ್ಲಿ ಬರುವುದಾದ್ರೆ, ಮತ್ತೆ ನಾನು ಸಾಕುವಂಥ ಮಕ್ಕಳ ವಿಚಾರದಲ್ಲಿ ಬರೋದಾದ್ರೆ, ಎಷ್ಟೇ ನಿಂದಾಪಮಾನಗಳು ಬಂದರು, ಇನ್ನೊಂದು ಬಂದರು, ನಾನು ದೇವ್ರ ಮುಂದೆ ಕರೆಕ್ಟಾಗಿ ನಡೀತಾ ಇದ್ದೀನಾ? ಮನುಷ್ಯನ ಮುಂದೆ ಅಲ್ಲ, ದೇವ್ರ ಮುಂದೆ ನನ್ನ ಸೇವೆ ಕರೆಕ್ಟ್ ಆಗಿದೆಯಾ? ದೇವರನ್ನು ಮೆಚ್ಚುತ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಪ್ರಯಾಸಪಟ್ಟು ಜಜ್ಜಿಕೊಂಡು ಮುಂದೆ ಹೋಗ್ತಾ ಇದ್ದೇನೆ. ಹಾಗಾಗಿ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತಗಳಲ್ಲಿ ಯಥಾರ್ಥತೆಯನ್ನ ಗಮನಿಸಿ. ಈ ಪರ್ಸಿಕ್ಯೂಷನ್ ವಿಷಯದಲ್ಲಿ ಡ್ರಾಮಾಗಳು ಮಾತ್ರವಲ್ಲದೆ ಇದೆಲ್ಲ ತೆಗೆದಾಕಿ ಕಾನೂನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಕಾನೂನುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ವಿದ್ ನಮ್ಮ ಸಂವಿಧಾನಗಳನ್ನ ಸರಿಯಾಗಿ ಮುಂದೆ ಹೋದರೆ ಸೇವೆಗಳು ಅದ್ಭುತವಾಗಿ ನಡೆಯುತ್ತೆ, ಮಾ ಅತಿಶಯವಾಗಿ ನಡೆಯುತ್ತೆ. ಯಾರು ನಮಗೆ ಬೆರಳು ತೋರಿಸೋ ಅವಶ್ಯಕತೆ ಇರಲ್ಲ. ಯಾವಾಗ ನಾವು ಅಪ್ ನಾವು ಅಡ್ಡಾದಿಡ್ಡಿ ನಡೀತೀವೋ ಆಗ ಎಲ್ಲರೂ ನಮ್ಮ ಮೇಲೆ ಬೀಳ್ತಾರೆ. ನಾವು ಒಳ್ಳೆ ರೀತಿಯಲ್ಲಿ ಮುಂದೆ ಸಾಗಬೇಕು. ನಿಜವಾಗ್ಲೂ ಯಥಾರ್ಥವಾಗಿ ನಡೆಯುವಂಥ ಹಿಂಸೆಗಳಿದೆ. ಇವತ್ತು ನನಗೆ ಸುಮಾರು ಹಿಂಸೆಗಳು ನಡೀತು, ನಾನು ಎಲ್ಲೂ ಪಬ್ಲಿಷ್ ಮಾಡ್ಕೊಂಡಿಲ್ಲ. ನನ್ನ ಸೇವೆ ವಿಚಾರದಲ್ಲಿ ಒಬ್ಬರ ಹತ್ರ ಒಂದು ರೂಪಾಯಿ ಹಣ ಇಸ್ಕೊಂಡಿಲ್ಲ. ನನಗೆ ಸೇವೆ, ನನಗೆ ಏಟ್ಗಳು ಬಿತ್ತು, ನನಗೆ ಶ್ರಮೆ ಆಯಿತು, ನನಗೆ ಹಿಂಸೆಗಳಾಯಿತು, ನಮ್ಮ ಚರ್ಚ್ನಲ್ಲಿ ಸೌಂಡ್ ಸಿಸ್ಟಮ್ಸ್ಗಳೆಲ್ಲ ಹೋಯ್ತು, ತೊಂದರೆಗಳಾಯಿತು, ನನ್ನ ಕಾರು ಹೊಡೆದಾಕಿದ್ರು. ಯಾರ ಹತ್ರನೂ ನನ್ನ ಕಾರು ಹೊಡೆದಾಕಿದ್ದಾರೆ ಅಂತ ಎಲ್ಲೂ ಸುತ್ತಾಡಿದ್ದಿಲ್ಲ, ಯಾವ ಆರ್ಗನೈಸೇಷನ್ ಸುತ್ತಾಡಿದ್ದಿಲ್ಲ. ಸೊ ಆದುದರಿಂದ ಹಿಂಸೆ ವಿಚಾರದಲ್ಲಿ ಅನೇಕರು ಹಿಂಸೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಸೊ ಎಲ್ಲಾದರೂ ಹಿಂಸೆಗಳಾದರೆ ದಯವಿಟ್ಟು ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ರೈಟ್ ಡೈರೆಕ್ಷನ್ಸ್ ಕೊಡ್ತೀವಿ ನಾವು. ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಲೀಗಲ್ ಆಗಿರ್ಬೋದು, ಯಾವುದೇ ರೀತಿ ಇರ್ಬೋದು, ನಿಮಗೆ ರೈಟ್ ಡೈರೆಕ್ಷನ್ಸ್ ಕೊಡ್ತೀವಿ. ಎಲ್ಲರೂ ಬೇಲುಗಳಿಗೆ ಅಲಿಬೇಕಾದ ಅವಶ್ಯಕತೆ ಇಲ್ಲ, ಎಲ್ಲ ದುಡ್ಡು ರೈಸ್ ಮಾಡಿ ಬೇಲುಗಳಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ಎಫ್ ಐ ಆರ್ ಆಗಿದ ತಕ್ಷಣ ಯಾರೂ ಭಯಪಡಬೇಡಿ. ಎಫ್ ಐ ಆರ್ ಆಗಿದ ತಕ್ಷಣ ಯಾರೂ ಸೋತು ನಿಲ್ಬೇಡಿ. ನಾವಿದ್ದೇವೆ, ನಾವು ನಿಮಗೆ ರೈಟ್ ಡೈರೆಕ್ಷನ್ಸ್ ಕೊಡ್ತೇವೆ, ಭಯಪಡಬೇಡಿ. ಮತ್ತೆ ತುಂಬ ಜನರು ಫೋನ್ ತೆಗೆಯೋದಿಲ್ಲ, ಹಾಗೆ ಹೀಗೆ. ನಾನು ಟ್ವೆಂಟಿ ಫೋರ್ ಅವರ್ಸ್ ನನ್ನ ಫೋನ್ಸ್ಗಳು ಆನಲ್ಲೇ ಇರುತ್ತೆ. ಯಾವ ಟೈಮಲ್ಲಾದರೂ ನೀವು ಕಾಲ್ ಮಾಡ್ಬೋದು. ನಾನು ನಿಮಗೆ ಸರಿಯಾದಂಥ ಸಜೆಷನ್ಸ್ ಕೊಡ್ತೇನೆ, ರೈಟ್ ಡೈರೆಕ್ಷನ್ಸ್ ಕೊಡ್ತೇನೆ. ಡಿಪಾರ್ಟ್ಮೆಂಟಿಂದ ನಿಮ್ಗೆ ತೊಂದರೆ ಆಗ್ತಾ ಇದ್ದರೆ ನಾವು ನಿಮ್ಮೊಂದಿಗೆ ಇರ್ತೇವೆ, ನಿಮ್ಮ ಜೊತೆ ಮಾತನಾಡ್ತೇವೆ, ನಿಮ್ಮ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಮಾತನಾಡ್ತೇವೆ. ಅದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಡಿಪಾರ್ಟ್ಮೆಂಟ್ ಇರ್ಬೋದು, ನಾವು ಖುದ್ದಾಗಿ ಇದನ್ನು ಇನಿಷಿಯೇಟ್ ತೆಗೆದುಕೊಂಡು ಮಾತಾಡ್ತೇವೆ.
ಸೊ ಹಾಗಾಗಿ ಇಷ್ಟು ಹಿಂಸೆಗಳ ಕಾಲಘಟ್ಟಗಳಲ್ಲಿ ನಾವು ತಿಳ್ಕೊಳ್ಬೇಕಾಗಿದ್ದಂಥದ್ದು. ಅರ್ಥ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ, ಜ್ಞಾನವಂತರಾಗಿ. ಮೋಸ ಮಾಡುವಂಥವರು, ಕಳ್ಳರು, ಕಾಕರ ಕೈಗೆ ಸಿಕ್ಕಾಕೊಳ್ಬೇಡಿ, ಮೋಸಗಾರರೊಂದಿಗೆ ಸಿಕ್ಕಾಕೊಳ್ಬೇಡಿ. Be wise. Pastor John Shamain ಅಂದರೆ ನೇರ, ನಿಟ್ಟ, ನಿರಂತರ ಮಾತ್ರವಲ್ಲದೆ ಮ್, ನೇರವಾದಂಥ ಮಾತುಗಳು, ನೇರವಾದಂಥ ಜೀವಿತ, ಟ್ರಾನ್ಸ್ಪರೆಂಟ್, ಓಪನ್ ಬುಕ್. ಸೊ ಇದರ ವಿಷಯದಲ್ಲಿ ನೀವು ಜ್ಞಾನವಂತರಾಗಿ ಮುಂದೆ ಸಾಗಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.